ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 2026 ಸ್ವಸ್ತಿ ಶ್ರೀ ಚಾಂದ್ರಮಾನ ವಿಶ್ವಾವಸು ನಾಮ ಸಂವತ್ಸರದ ಜನವರಿ ತಿಂಗಳ ಮಾಘ ಮಾಸದಲ್ಲಿ ಬಂದಿರುವ ರಥಸಪ್ತಮಿಯ ಬಗ್ಗೆ ಈ ವಿಡಿಯೋ. ಅಂದರೆ ಜನವರಿ 25ನೇ ತಾರೀಕು 2026ರಲ್ಲಿ ಬಂದಿರುವಂತಹ ರಥಸಪ್ತಮಿಯ ವಿಶೇಷತೆ, ಆಚರಿಸಬೇಕಾದ ನಿಯಮಗಳ ಬಗ್ಗೆ ಈ ವಿಡಿಯೋ ಸ್ನೇಹಿತರೆ. ಮಾಘ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ತಿಥಿಯಂದು ರಥಸಪ್ತಮಿಯನ್ನು ಆಚರಿಸ್ತೀವಿ. ಈ ದಿನ ಸೂರ್ಯದೇವರನ್ನು ವಿಶೇಷವಾಗಿ ಪೂಜಿಸಬೇಕು. ಸೂರ್ಯದೇವರು ಪ್ರತ್ಯಕ್ಷ ದೈವ. ಪ್ರತಿ ಯುಗದಲ್ಲೂ ಕಣ್ಣಿಗೆ ಕಾಣುವ ದೇವರು ಸೂರ್ಯದೇವರು. ಮಾಘ ಮಾಸದ ಸಪ್ತಮಿಯಂದು ಸಕಲ ಜಗತ್ತಿಗೆ ಬೆಳಕನ್ನು ನೀಡುವಂತಹ ಸೂರ್ಯದೇವರು ತನ್ನ ರಥವನ್ನು ಹತ್ತಿ ತನ್ನ ದಿಶೆಯನ್ನು ಬದಲಿಸ್ತಾರೆ ಸ್ನೇಹಿತರೆ. ಈ ದಿನ ನಾವೆಲ್ಲ ಸೂರ್ಯನನ್ನು ಪೂಜಿಸಿದರೆ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಜನ್ಮ ಜನ್ಮಾಂತರಗಳ ಕರ್ಮಫಲಗಳಿಂದ ಬಂದಿರುವಂತಹ ರೋಗಗಳು ವಾಸಿಯಾಗ್ತವೆ. ಆ ರೋಗಗಳಿಂದ ಉಪಶಮನ ದೊರೆಯುತ್ತೆ. ಮತ್ತು ಗ್ರಹದೋಷಗಳೆಲ್ಲವೂ ತೊಲಗಿ ಹೋಗ್ತವೆ. ಗ್ರಹಗಳಿಗೆ ಅಧಿಪತಿಯಾದ ಸೂರ್ಯನ ಅನುಗ್ರಹ, ಅಧಿಪತಿ ಸೂರ್ಯ, ಈ ನಮ್ಮ ಸೂರ್ಯನ ಅನುಗ್ರಹ ಇದ್ದರೆ ಎಲ್ಲ ಗ್ರಹ ದೋಷಗಳು ತೊಲಗಿ ಹೋಗ್ತವೆ ಅಂತ ಶಾಸ್ತ್ರ ಪುರಾಣಗಳು ಹೇಳ್ತಾ ಇವೆ ಸ್ನೇಹಿತರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ರಥಸಪ್ತಮಿಯಂದು ನಾವಷ್ಟೇ ಅಲ್ಲ, ಮನುಷ್ಯರಷ್ಟೇ ಅಲ್ಲ, ಸೂರ್ಯ ದೇವರನ್ನು ಎಲ್ಲ ದೇವತೆಗಳು, ಋಷಿಗಳು, ಕಿನ್ನರರು ಎಲ್ಲರೂ ಪೂಜಿಸಿ ಆರಾಧಿಸ್ತಾರೆ ಅಂತ ಶಾಸ್ತ್ರಗಳು ಹೇಳ್ತಾ ಇವೆ. ಒಟ್ಟಾರೆ ಸ್ನೇಹಿತರೆ, ರಥಸಪ್ತಮಿಯಂದು ಸೂರ್ಯದೇವರನ್ನು ಪೂಜಿಸಿದರೆ 7 ಜನ್ಮಗಳ ಪಾಪಗಳು ಕಳೆದು ಹೋಗ್ತವೆ. ಸೂರ್ಯದೇವರು ನಮಗೆ ಐಶ್ವರ್ಯವನ್ನು, ಆರೋಗ್ಯವನ್ನು ನೀಡ್ತಾರೆ ಅಂತ ಶಾಸ್ತ್ರ ಪುರಾಣಗಳು ಹೇಳ್ತಿವೆ. ಆದ್ದರಿಂದ ನಾವೆಲ್ಲ ಇದೇ ಜನವರಿ 25ನೇ ತಾರೀಕು ಸೂರ್ಯ ಭಗವಾನರನ್ನು ಪೂಜಿಸಿ ಆರಾಧಿಸಿ ಅವರ ಕೃಪೆಗೆ ಪಾತ್ರರಾಗೋಣ. ಬನ್ನಿ ಹಾಗಾದರೆ 2026 ಜನವರಿ ಮಾಘ ಮಾಸದಲ್ಲಿ ರಥಸಪ್ತಮಿ ತಿಥಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ, ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡುವುದು ಹೇಗೆ, ದೇವರನ್ನು ಹೇಗೆ ಪೂಜಿಸ್ಕೊಳ್ಬೇಕು, ಸೂರ್ಯದೇವರಿಗೆ ಯಾವ ಪ್ರಸಾದವನ್ನು ನೈವೇದ್ಯವಾಗಿ ಇಡಬೇಕು, ಯಾವ ಹೂಗಳಿಂದ ಪೂಜಿಸಬೇಕು, ರಥಸಪ್ತಮಿಯಂದು ಮಾಡುವ ಸ್ನಾನಕ್ಕೆ ಬಹಳ ವಿಶೇಷತೆ ಇದೆ. ಆ ಸ್ನಾನವನ್ನು ಹೇಗೆ ಮಾಡಬೇಕು ಅನ್ನೋ ನಿಯಮಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, 2026ರಲ್ಲಿ ಜನವರಿ ತಿಂಗಳ ಮಾಘ ಮಾಸದಲ್ಲಿ ಸಪ್ತಮಿ ತಿಥಿಯಂದು ರಥಸಪ್ತಮಿಯನ್ನು ಆಚರಿಸಬೇಕು. ಈ ಸಪ್ತಮಿ ತಿಥಿ ಜನವರಿ 24ನೇ ತಾರೀಕು ಶನಿವಾರ ರಾತ್ರಿ 12:40 ಪ್ರಾರಂಭವಾಗಿ 25ನೇ ತಾರೀಕು ಭಾನುವಾರ ರಾತ್ರಿ 11:11 ಅಂತ್ಯವಾಗುತ್ತೆ.
ಆದ್ದರಿಂದ ನಾವು 25ನೇ ತಾರೀಕು ಭಾನುವಾರ ರಥಸಪ್ತಮಿಯನ್ನು ಆಚರಿಸಬೇಕು. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಸೂರ್ಯದೇವರನ್ನು ಭಾನುವಾರನೇ ಪೂಜಿಸ್ತೀವಿ. ರಥಸಪ್ತಮಿ ಕೂಡ ಭಾನುವಾರನೇ ಬಂದಿರೋದು ಬಹಳ ವಿಶೇಷ. ಆದ್ದರಿಂದ ನೀವೆಲ್ಲ ತಪ್ಪದೆ ಸೂರ್ಯ ದೇವರನ್ನು ಪೂಜೆ ಮಾಡ್ಕೊಳ್ಳಿ. ಮೊದಲನೇದಾಗಿ ಸ್ನಾನವನ್ನು ಹೇಗೆ ಮಾಡಬೇಕು ಅನ್ನೋದು ಅಂದರೆ ಸ್ನೇಹಿತರೆ, ಶ್ವೇತಾರ್ಕ ಪತ್ರಗಳು ಅಂದರೆ ಎಕ್ಕೆ ಎಲೆ, 7 ಎಕ್ಕೆ ಎಲೆಗಳನ್ನು ತೆಗೆದುಕೊಂಡು ಒಂದು ಎಲೆಯನ್ನು ತಲೆಯ ಮೇಲಿಟ್ಟು ಇನ್ನೆರಡು ಎಲೆಗಳನ್ನು ಭುಜದ ಮೇಲೆ ಇಟ್ಕೋಬೇಕು. ಇನ್ನೆರಡು ಎಲೆಗಳನ್ನು ತೊಡೆಯ ಮೇಲೆ ಇಟ್ಕೊಂಡು ಇನ್ನೆರಡು ಎಲೆಗಳನ್ನು ಕೆಳಗಡೆ ಪಾದಗಳ ಮೇಲೆ ಇಟ್ಕೋಬೇಕು. ಆದರೆ ಕೆಳಗಡೆ ಪಾದಗಳ ಮೇಲೆ ಇಡೋದು ಬೇಡ ಅಂತ ಇನ್ನೆರಡು ಎಲೆಗಳನ್ನ, ಎರಡೆರಡು ಎಲೆಗಳನ್ನ ತೊಡೆಗಳ ಮೇಲೆ ಇಟ್ಕೊಂಡು ಅದರ ಮೇಲೆ ಸಾಧ್ಯವಾದರೆ ನಿಮಗೆ ಎಳಚಿ ಹಣ್ಣನ್ನು ಇಟ್ಕೊಂಡು ಓಂ ಸೂರ್ಯದೇವಾಯ ನಮಃ ಅಂತ ಹೇಳಿಕೊಂಡು ನೀರನ್ನು ತಲೆಯ ಮೇಲೆ ಹಾಕ್ಕೋಬೇಕು. ಈ ರೀತಿಯಾಗಿ ಸ್ನಾನ ಮಾಡಿಕೊಂಡ್ರೆ 7 ಜನ್ಮಗಳ ಪಾಪಗಳು, ಕರ್ಮಫಲಗಳು, ನಮಗಿರುವ ಪೀಡೆಗಳು, ರೋಗಗಳು ತೊಲಗಿ ಹೋಗ್ತವೆ ಅಂತ ಪುರಾಣಗಳು ಹೇಳ್ತಿವೆ. ಈ ರೀತಿ ಸ್ನಾನ ಮಾಡಿಕೊಂಡ್ರೆ ಗಂಗಾ, ಯಮುನಾ ಮುಂತಾದ ಪುಣ್ಯ ನದಿಗಳಲ್ಲಿ ಮಾಡಿದ ಸ್ನಾನದ ಪುಣ್ಯ ಫಲ ನಮಗೆ ಸಿಗುತ್ತೆ ಅಂತ ಭವಿಷ್ಯ ಪುರಾಣದಲ್ಲಿ ಹೇಳಲಾಗಿದೆ. ನಂತರ ಅರ್ಘ್ಯವನ್ನು ಕೊಡುವುದು ಹೇಗೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ರಾಗಿ ಚೊಂಬಲ್ಲಿ ನೀರನ್ನು ತೆಗೆದುಕೊಂಡು ಆ ನೀರಿನೊಳಗೆ ಸ್ವಲ್ಪ ಕುಂಕುಮ, ಸ್ವಲ್ಪ ಕೆಂಪು ಚಂದನವನ್ನು ಹಾಕ್ಕೊಂಡು ಒಂದು ಕೆಂಪು ಹೂವನ್ನು ಹಾಕ್ಕೊಂಡು ಸೂರ್ಯ ಕಾಣಿಸುವ ಕಡೆ, ಅಂದರೆ ಸೂರ್ಯನಿಗೆ ಎದುರಾಗಿ ಹೋಗಿ ಸೂರ್ಯ ಕಾಣಿಸುವ ಕಡೆ ಅರ್ಘ್ಯವನ್ನು ಬಿಡಬೇಕು. ಅಂದರೆ ನೀವು ಅರ್ಘ್ಯವನ್ನು ಒಂದು ಪಾಟಲ್ಲಾಗಲಿ ಒಂದು ತಟ್ಟೆಯಲ್ಲಾಗಲಿ ಬಿಡಿ, ಯಾಕೆ ತುಳಿಯೋ ಜಾಗದಲ್ಲಿ ಬಿಡೋದು ಬೇಡ. ಈ ಅರ್ಘ್ಯವನ್ನು ಬಿಡೋವಾಗ ಓಂ ಸಪ್ತಾಶ್ವರ ತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧನಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಅಂತ ಈ ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ಕೊಡಿ. ಈ ಮಂತ್ರ ಬರಲಿಲ್ಲ ಅಂದರೆ ಓಂ ಸೂರ್ಯ ದೇವಾಯ ನಮಃ ಅಂತ 11 ಬಾರಿ ಹೇಳಿಕೊಂಡು ನೀವು ಅರ್ಘ್ಯವನ್ನು ಕೊಡಬಹುದು. ನಾವು ಈ ದಿನ ಅರ್ಘ್ಯವನ್ನು 6:41 ಬೆಳಗ್ಗೆ, ಅಂದರೆ 25ನೇ ತಾರೀಕು ಬೆಳಗ್ಗೆ 6:41 7:05 ಒಳಗೆ ಕೊಡಬೇಕು ಸ್ನೇಹಿತರೆ. ಯಾಕೆಂದರೆ ಸೂರ್ಯೋದಯ ಸಮಯ ಬಂದು 6:35 ಇದೆ. ಇನ್ನು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂದರೆ, ಹಿಂದಿನ ದಿನವೇ ಮನೆಯೆಲ್ಲ ಶುಭ್ರ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ನಿಮ್ಮ ಮನೆಯಲ್ಲಿ ಸೂರ್ಯದೇವರ ಫೋಟೋ ಇದ್ದರೆ ಇಟ್ಕೊಳ್ಳಿ. ಇಟ್ಕೊಂಡು ಮೊದಲು ನಾವು ಪೂಜಾ ಸಮಯವನ್ನು ತಿಳ್ಕೊಳ್ಳೋಣ. 6:35 8:10 ಒಳಗೆ ಮಾಡ್ಕೊಳ್ಳಿ. ಅದಾಗಲಿಲ್ಲ ಅಂದರೆ 9:10 10:20 ಒಳಗೆ ಸಮಯ ಚೆನ್ನಾಗಿದೆ ಸ್ನೇಹಿತರೆ. ಎಲ್ಲ ಸ್ವಚ್ಛಗೊಳಿಸ್ಕೊಂಡು ನೀವು ಸೂರ್ಯನ ರಥವನ್ನು, ರಂಗೋಲಿಯನ್ನು ಹಾಕ್ಕೊಳ್ಳಿ ಮತ್ತು ಚಿಕ್ಕಡಿ ಕಾಯಿಗಳಿಂದ ರಥವನ್ನು ತಯಾರಿಸ್ಕೊಂಡು ಸೂರ್ಯದೇವರ ಫೋಟೋ ಇದ್ದರೆ ಇಟ್ಕೊಂಡು ಕೆಂಪು ಹೂಗಳನ್ನಿಟ್ಟು ಧೂಪ ದೀಪ ನೈವೇದ್ಯಗಳಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಈ ದಿನ ನೀವು ದೇವರಿಗೆ ಗೋಧಿ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು. ಹೇಗಪ್ಪ ಗೋಧಿ ದೀಪವನ್ನು ಹಚ್ಚೋದು ಅಂತಂದರೆ, ದೇವರ ಮನೆಯಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆ ದೇವರ ಮನೆ ಮುಂದೆ ಆಗಿರ್ಬೋದು, ನೀವು ಅರಿಶಿಣದಿಂದ ನೆಲವನ್ನು ಸಾರಿಸ್ಕೊಳ್ಳಿ. ನಂತರ ಅದರ ಮೇಲೆ ಸೂರ್ಯದೇವರ ಚಿತ್ರವನ್ನು ಹಾಕ್ಕೊಳ್ಳಿ ರಂಗೋಲಿ ಹಿಟ್ಟಲ್ಲಿ. ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು 7 ಎಕ್ಕೆ ಎಲೆಗಳನ್ನು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಇಡಿ. ಅದರ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವ, ಅಲ್ಲಿಗೆ ಒಂದು ಹಿಡಿ 3 ಹಿಡಿಯಷ್ಟು ಗೋಧಿಯನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಡಿ. ಆ ದೀಪಕ್ಕೆ ಎರಡೆರಡು ಬತ್ತಿಯನ್ನು ಜೋಡಿಯಾಗಿ ಮಾಡಿ 7 ಬತ್ತಿಗಳನ್ನು ಹಚ್ಚಬೇಕು. ಈ ರೀತಿ ಗೋಧಿ ದೀಪವನ್ನು ಹಚ್ಕೋಬೇಕು. ತುಂಬ ಶ್ರೇಷ್ಠ ಸ್ನೇಹಿತರೆ, ಸಾಧ್ಯವಾದರೆ ಹಚ್ಕೊಳ್ಳಿ. ಅದೇ ರೀತಿ 7 ಚಿಕ್ಕಡಿ ಕಾಯಿಗಳಿಂದ ಸೂರ್ಯನ ರಥವನ್ನು ತಯಾರಿಸ್ಕೋಬಹುದು. ತಯಾರಿಸ್ಕೊಂಡು ಅದನ್ನು ಇಟ್ಕೊಂಡು ಅದರ ಮಧ್ಯದಲ್ಲಿ ವೀಳ್ಯದೆಲೆಯ ಮೇಲೆ ಸೂರ್ಯನ ಚಿತ್ರವನ್ನು ಬರೆದು ಅರಿಶಿನ ಕುಂಕುಮದಿಂದ ಬರೆದು ಆ ರಥದಲ್ಲಿಟ್ಟು ನೀವು ಅದನ್ನೇ ಸೂರ್ಯ ದೇವರೆಂದು ತಿಳಿದು ಪೂಜೆಯನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಈ ದಿನ ಸೂರ್ಯನ ಭಗವಾನರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ಆದಿತ್ಯ ಹೃದಯವನ್ನು ಇವತ್ತು ಓದಬೇಕು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಆದಿತ್ಯ ಹೃದಯ ಬರುತ್ತೆ, ಓದ್ಕೊಳ್ಳಿ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ದಿನ ನಾನ್ ವೆಜ್ಜನ್ನು ತಿನ್ನಬೇಡಿ. ನಿಮ್ಮ ಮನೆಯವರಿಗೂ ಎಲ್ಲ ಸದಸ್ಯರಿಗೂ ಹೇಳಿ, ನಿಮ್ಮ ಫ್ರೆಂಡ್ಸ್ಗೂ ನೆಂಟರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಆಲ್ಮೋಸ್ಟು ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿದ್ದೀನಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಿಮಗೆ ಮೆಸೇಜ್ ಮಾಡ್ತೀನಿ. ಈ ರೀತಿ ಸೂರ್ಯದೇವರನ್ನು ಪೂಜೆ ಮಾಡಿಕೊಂಡ್ರೆ ನಾವು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿರ್ತೀವಿ, ರೋಗಗಳಿಂದ ಮುಕ್ತರಾಗ್ತೀವಿ, ಈ ಜನ್ಮ ಮತ್ತು ಗತ ಜನ್ಮದ ಪಾಪಗಳು ತೊಲಗಿ ಹೋಗ್ತವೆ ಅಂತ ಪುರಾಣಗಳು ಹೇಳ್ತಿವೆ. ಇನ್ನು ಒಂದೇ ಒಂದು ವಿಷಯ ಮರೆತುಬಿಟ್ಟಿದ್ದೆ ಸ್ನೇಹಿತರೆ, ಸೂರ್ಯದೇವರಿಗೆ ಪ್ರಸಾದ ಏನು ಮಾಡೋದು ಅಂತ. ಈ ದಿನ ಸೂರ್ಯದೇವರಿಗೆ ಬಹಳ ವಿಶೇಷವಾದ ಪ್ರಸಾದ ಇಡಬೇಕು. ಏನಪ್ಪ ಅದು ಅಂತಂದರೆ, ಸೂರ್ಯನ ಕಿರಣಗಳು ಬೀಳುವ ಕಡೆ, ಅಂದರೆ ನಿಮ್ಮ ಟೆರೆಸ್ ಮೇಲೆ ಆಗಿರ್ಬೋದು, ಸಿಟೌಟಲ್ಲಿ ಆಗಿರ್ಬೋದು, ನಿಮಗೆ ಸಾಧ್ಯವಾದರೆ ಸ್ನೇಹಿತರೆ, ಇಲ್ಲಾಂದರೆ ಸ್ಟವ್ ಮೇಲೆ ಮಾಡ್ಕೊಳ್ಳಿ. ನಿಮಗೆ ಸಾಧ್ಯವಾದರೆ ಈ ರೀತಿ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾ ಇದ್ದೀನಿ. ಸೂರ್ಯನ ಕಿರಣಗಳು ಬೀಳುವ ಕಡೆ ಇಟ್ಟಿಗೆ ಒಲೆ ಇಟ್ಟು ಅದರ ಮೇಲೆ ಮಣ್ಣಿನ ಪಾತ್ರೆ ಇಟ್ಟು ಹಸುವಿನ ಸಗಣಿಯಿಂದ ಮಾಡಿದ ಸಗಣಿ ಬೆರಣಿಯಿಂದ ಅಥವಾ ಸೌದೆಯಿಂದ ಒಲೆಯನ್ನು ಉರಿಸಿ ಆ ಹಾಲನ್ನು, ಹಸುವಿನ ಹಾಲನ್ನು ಹಾಕಿ ಒಲೆಯನ್ನು ಉರಿಸಿ ಹಾಲನ್ನು ಉಕ್ಕಿಸ್ಬೇಕು. ಹಾಲು ಉಕ್ಕಿದ ನಂತರ ಅದರೊಳಕ್ಕೆ ಗೋಧಿ ರವೆ ಆಗಲಿ ಅಥವಾ ಅಕ್ಕಿ ಆಗಲಿ ಹಾಕಿ, ಬೆಲ್ಲ ಹಾಕಿ, ಏಲಕ್ಕಿ ಪುಡಿ ಹಾಕಿ, ತುಪ್ಪ ಹಾಕಿ ಸಿಹಿ ಪೊಂಗಲನ್ನು ಅಂದರೆ ಪರಮಾನ್ನವನ್ನು ಮಾಡಿ ಸೂರ್ಯದೇವರಿಗೆ ನೈವೇದ್ಯವನ್ನು ಇಡಬೇಕು. ಈ ಪ್ರಸಾದವನ್ನು ಚಿಕ್ಕಡಿ ಎಲೆಗಳಲ್ಲೇ ಇಡಬೇಕು ಅಂತ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆಮೇಲೆ ಕೊಡೋರ್ಗೂ ಪ್ರಸಾದವನ್ನು ಮತ್ತು ನಾವು ಸ್ವೀಕರಿಸೋದು ಚಿಕ್ಕಡಿ ಎಲೆಗಳಲ್ಲಿ ಈ ಪರಮಾನ್ನವನ್ನು ಸ್ವೀಕರಿಸೋದೇ ಬಹಳ ಶ್ರೇಷ್ಠ ಅಂತ. ಸೊ ಆಯಿತು ಸ್ನೇಹಿತರೆ, ಇಷ್ಟು ವಿಷಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದರೂ ಸಹಾಯ ಆಗುತ್ತೆ ಇದು ಅನ್ನೋದಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಮುಂದೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ.